ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನನ್ನ ಚಾನಲಲ್ಲಿ ಕಾಯಿ ಒಬ್ಬಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ, ನೋಡೋಣ ಬನ್ನಿ. ಸೊ ಇಲ್ಲಿ ನಾನು ಅರ್ಧ ಕೆಜಿಯಷ್ಟು ಮೈದಾ ಹಸಿಟ್ಟು ತೊಗೊಂಡು ಅದಕ್ಕೆ ಕಾಲು ಸ್ಪೂನಷ್ಟು ರುಚಿ ಹಾಕ್ಕೊಂಡಿದ್ದೀನಿ. ರುಚಿ ಅಂದರೆ ಸಾಲ್ಟ್. ಅದಾದಮೇಲೆ ಇದಕ್ಕೆ 1ರಿಂದ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ನೀರು ಹಾಕಿ ಚಪಾತಿ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಅದು ಕಲಿಸ್ಕೊಂಡ್ಮೇಲೆ ಇದಕ್ಕೆ 5ರಿಂದ 6 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಿದುಕೋಬೇಕು. ಇದು ಎಷ್ಟು ಚೆನ್ನಾಗಿ ಮಿದುಕೋತೀರೋ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಮತ್ತು ಬನಿ ಬರುತ್ತೆ, ಸಾಫ್ಟಾಗೂ ಇರುತ್ತೆ. ಇದು ಚೆನ್ನಾಗಿ ಮಿದ್ದಿ ಕಲಸಾದ್ಮೇಲೆ ಇದ್ಮೇಲೆ ಸ್ವಲ್ಪ ಆಯಿಲ್ ಹಾಕಿ ಅದನ್ನು ಸಾಫ್ಟ್ ಆಗೋಕ್ಕೆ ಸೈಡಲ್ಲಿ ಎತ್ತಿಟ್ಬಿಡಬೇಕು. ಅದಾದಮೇಲೆ ಇದಕ್ಕೆ ಹೂರ್ಣನ ರೆಡಿ ಮಾಡ್ಕೊಳ್ಳೋಣ. ಸೊ ಇವಾಗ ಹೂರ್ಣಕ್ಕೆ ಇಲ್ಲಿ ನಾನು 3 ತೆಂಗಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಸೊ ನಿಮಗೆ ಕಪ್ ಲೆಕ್ಕದಲ್ಲಿ ಬೇಕಾದರೆ ಇಲ್ಲಿ ನಾನು 5 ಕಪ್ಪಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಣ ತೆಂಗಿನಕಾಯಿ ತೊಗೊಂಡಿಲ್ಲ. ಒಣ ತೆಂಗಿನಕಾಯಿ ಅಂದರೆ ಒಣ ಕೊಬ್ಬರಿ ತೊಗೊಂಡಿಲ್ಲ. ಸೊ ಇಲ್ಲಿ ಒಣ ಕೊಬ್ಬರಿ ಹಾಕಬಾರ್ದು, ಹಸಿ ತೆಂಗಿನಕಾಯಿನೇ ತೊಗೊಂಡು ತುರಿದು ಅದನ್ನು ಚೆನ್ನಾಗಿ ರುಬ್ಕೋಬೇಕು. ಸೊ ಇಲ್ಲಿ ನಾನು 5 ಕಪ್ಪಷ್ಟು ತೊಗೊಂಡಿದ್ದೀನಿ. ಅದಾದಮೇಲೆ ಇದಕ್ಕೇ 5 ಕಪ್ಗೆ 3 ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇಲ್ಲಿ ನೀವು ಬೆಲ್ಲನ ಏನಂತಾರೆ ತುರ್ಕೊಳ್ಳಬೋದು ಅಥವಾ ಒಂದು ಉಂಡೆ ಬೆಲ್ಲನ ತೊಗೊಂಡು ಜಜ್ಜಿ ಪೌಡರ್ನು ಸಹ ತೊಗೊಬೋದು. ಇಲ್ಲಿ ನಾನು ಬೆಲ್ಲನ 3 ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಇಲ್ಲಿ ನಮಗೆ ಬೆಲ್ಲ ಒಂದು ಮುಕ್ಕಾಲು ಭಾಗ ಅಷ್ಟು ತೊಗೊಂಡಿದ್ದೀವಿ. ಸ್ವೀಟ್ ಜಾಸ್ತಿ ಬೇಕು, ನಾವು ಜಾಸ್ತಿ ತಿಂತೀವಿ ಅನ್ನೋರಾಗಿದ್ದರೆ ಅದು ಜಾಸ್ತಿನೇ ತೊಗೋಬೋದು. 5 ಕಪ್ಗೆ 5 ತೊಗೊಬೋದು. ಸೊ ಇಲ್ಲಿ ನಾನು ತೆಂಗಿನಕಾಯಿನ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಅದು ತರಿ ತರಿಯಾಗಿ ಸಿಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ರುಬ್ಬಿದ್ದೀನಿ. ಅದಾದಮೇಲೆ ಇಲ್ಲಿ ಬೆಲ್ಲಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕಿ, ಪುಟಾಣಿ ಗ್ಲಾಸಷ್ಟು ನೀರು ಹಾಕಿ, ಅದಾದಮೇಲೆ ಹಾಫ್ ಚಮಚ ಅಷ್ಟು ಏಲಕ್ಕಿ ಪೌಡರ್ನ ಹಾಕಿ ಚೆನ್ನಾಗಿ ಕಾಯಿಸ್ಕೋಬೇಕು. ಬೆಲ್ಲ ಎಲ್ಲ ಬಂದು ಕರಗಬೇಕು, ಅಲ್ಲಿ ಗಂಟ ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಸೊ ಇಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ ಇಲ್ಲಿ ಬೆಲ್ಲದ ಪಾಕ ತೆಗಿತಿದ್ದೀವಿ. ಬೆಲ್ಲದ ಪಾಕ ಹೇಗಿರಬೇಕು ಅಂದರೆ ಒಂದು ಸತಿ ಎತ್ತಾಗ ಅದು ಕೊನೆ ಡ್ರಾಪ್, ಸೌಟಲ್ಲಿರೋ ಕೊನೆ ಡ್ರಾಪ್ ಎಳೆ ಆಗಿರಬೇಕು. ಅದು ಬೆಲ್ಲದ ಪಾಕ ಅಂತ ಗೊತ್ತಾಗುತ್ತೆ, ಮತ್ತು ಅಂದರೆ ಚೆನ್ನಾಗಿ ಬಂದಿದೆ ಅಂತ ಗೊತ್ತಾಗುತ್ತೆ. ಅದಾದಮೇಲೆ ಸೊ ಇಲ್ಲಿ ನಾನು ತೋರಿಸಿದ್ದೀನಿ ನೋಡಿ, ಹೇಗೆ ಒಂದು ಸತಿ ಎತ್ಕೊಂಡಾಗ ಬೆಲ್ಲದ ಪಾಕ ಎಷ್ಟು, ಆ ಕೊನೆ ಡ್ರಾಪ್ ಎಷ್ಟು ಎಳೆ ಆಗಿದೆ ಅಂತ. ಅದಾದಮೇಲೆ ಇಲ್ಲಿ ಈ ಪಾಕನ ನಾನು ಸೋರಿಸ್ಕೊಂಡಿದ್ದೀನಿ. ಯಾಕಂದರೆ ಕೆಲವೊಂದು ಸತಿ ಬೆಲ್ಲದಲ್ಲಿ ಕಲ್ಲು ಕಸ ಏನೋ ಒಂದಿದ್ದರೆ ಅದು ಹೋಗಲಿ ಅನ್ನೋ ಒಂದು ಕಾರಣಕ್ಕೆ ಇದನ್ನು ಸೋರಿಸ್ಕೊಂಡು ಒಂದು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾವು ಪೌಡರ್ ಮಾಡ್ಕೊಂಡಿರೋಂಥ ಹಸಿ ತೆಂಗಿನಕಾಯಿನ ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಹೂರ್ಣ ಆಗುತ್ತೆ. ಇಲ್ಲಿ ಯಾವುದೇ ಥರ ಗಂಟಾಗಬಾರ್ದು, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇಲ್ಲಿ ಸ್ಟೌವ್ ಇದೆಲ್ಲ ಆಗೋ ಟೈಮಲ್ಲಿ ಸ್ಟೌವ್ ಆನಲ್ಲೇ ಇರಬೇಕು, ಯಾಕಂದರೆ ಸ್ವಲ್ಪ ಹಸಿ ಇರುತ್ತಲ್ಲ, ಸೊ ಹಸಿ ವಾಸನೆ ಹೋಗೋಕ್ಕೆ ಸ್ವಲ್ಪ ಅಷ್ಟೇ, ಹುರ್ಕೋಬಾರ್ದು. ಬಟ್ ಏನಂದರೆ ಆ ವಾಸನೆ ಹೋಗೋಕ್ಕೆ ಅಷ್ಟಕ್ಕೆ ಸ್ವಲ್ಪ ಬಿಸಿ ಆಗಬೇಕು ತೆಂಗಿನಕಾಯಿ. ಸೊ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀರ ಅಷ್ಟು ಚೆನ್ನಾಗಿ ಹೂರ್ಣ ಬರುತ್ತೆ. ಸೊ ನಿಮ್ಗೆ ಇಲ್ಲಿ ಹೂರ್ಣ ತುಂಬ ತೆಳು ಅನಿಸ್ತಿದೆ ಅಂದಾಗ ಸ್ವಲ್ಪ ಕಡಲೆ, ಒಂದು ಇಡಿಯಷ್ಟು ಕಡಲೆ ತೊಗೊಂಡು ಅದನ್ನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಂಡು ಆ ಪೌಡರ್ನ ಹಾಕಿ ಕಲಸಿದಾಗ ಸ್ವಲ್ಪ ಅದು ಹೂರ್ಣ ಗಟ್ಟಿ ಬರುತ್ತೆ. ಅಂದರೆ ಕಟ್ಟಬೇಕಾದ್ರೆ ಉಂಡೆ ಥರ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀವಿ. ಇದನ್ನು ಹಾಕ್ಲೂಬೋದು, ಹಾಕ್ದೇನೂ ಇರ್ಬೋದು. ಅದಾದಮೇಲೆ ಈ ಬನ್ನಿ ಬಂದಿರೋ ಅಂದರೆ ಸಾಫ್ಟ್ ಆಗಿರೋ ಅಂಥ ಹಸಿಟ್ಟನ್ನ ತೊಗೊಂಡು ಮತ್ತೆ ಮಿದ್ದು ಅದನ್ನು ಒಂದು ಸ್ವಲ್ಪ ಅಂದರೆ ನಮ್ಮ ಕೈಯಲ್ಲಿ ಒಂದು ಸ್ವಲ್ಪ ಹಿಡಿಯಷ್ಟು ತೊಗೋಬೇಕು. ಸೊ ಇವಾಗ ಕೈಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಅಥವಾ ತುಪ್ಪ ಯಾವುದೋ ಒಂದು ಹಾಕಿ ಅದನ್ನು ಒಂದು ಉಂಡೆ ಅಷ್ಟು ತೊಗೊಂಡು ಒಂದು ಬಟರ್ ಶೀಟ್ ಅಥವಾ ಬಟರ್ ಶೀಟ್ ಇಲ್ಲ ಅಂದರೆ ಇವಾಗ ನಾನು ತೋರಿಸಿರುವಂಥ ಎಣ್ಣೆ ಆಯಿಲ್ ಶೀಟ್ ಬರುತ್ತಲ್ಲ, ಅದನ್ನೇ ಕಟ್ ಮಾಡ್ಕೊಂಡು ಅದ್ರ ಮೇಲೆ ತಟ್ಟಿ, ತಟ್ಟೋದಂದರೆ ಅಗಲ ಮಾಡಬೇಕು, ಯಾಕಂದರೆ ಅದು ಮತ್ತೆ ಮತ್ತೆ ಅದೇ ಜಾಗಕ್ಕೆ ಬರುತ್ತೆ. ಸೊ ಅಗಲ ಮಾಡಿ ಅದಕ್ಕೆ ಒಂದು ಉಂಡೆ ಅಷ್ಟು ಹೂರ್ಣ ಹಾಕ್ಕೋಬೇಕು. ಸೊ ಇಲ್ಲಿ ನೋಡಿ, ಈ ಥರ ಹೂರ್ಣ ಹಾಕ್ಕೊಂಡು ಈ ಥರ ಕಟ್ತಾ ಹೋಗಬೇಕು. ಸೊ ನೀವು ಅಂದ್ಕೋಬೋದು ಇದು ಆಮೇಲೆ ಸುಡಬೇಕಾದ್ರೆ ಹೂರ್ಣ ಎಲ್ಲ ಆಚೆ ಬಂದುಬಿಡುತ್ತೆ, ಆ ಥರ ಏನೂ ಆಗಲ್ಲ. ಯಾಕಂದರೆ ನಾವು ಹಸಿಟ್ಟು ಅಷ್ಟು ಚೆನ್ನಾಗೇ ಕಲಿಸ್ಕೊಂಡಿರ್ತೀವಿ ಮತ್ತು ಸಾಫ್ಟಾಗಿರುತ್ತೆ, ಅದು ಹಿಡ್ದಿಟ್ಕೊಳ್ಳುತ್ತೆ. ಮತ್ತು ಅದನ್ನು ನಾವು ಒಂದು ವಾರದಷ್ಟು ಸಹ ಪ್ರಿಸರ್ವ್ ಮಾಡಿ ಬಿಸಿ ಮಾಡಿ ತಿನ್ಬೋದು. ಸೊ ಈ ಥರ ಆದಮೇಲೆ ಇದನ್ನು ಚೆನ್ನಾಗಿ ತಟ್ತಾ ಹೋಗಬೇಕು. ಸೊ ನೀವು ತಟ್ಟೋದಂದರೆ ಜೋಳದ ರೊಟ್ಟಿಗೆ ಅಥವಾ ಅಕ್ಕಿ ರೊಟ್ಟಿ ತಟ್ತಿರಲ್ಲ, ಹಾಗೆಲ್ಲ ತಟ್ಟಬಾರ್ದು. ಇದನ್ನು ನಿಧಾನಕ್ಕೆ ತಟ್ತಾ ಹೋಗಬೇಕು. ಅದಾದಮೇಲೆ ಇಲ್ಲಿ ಹೆಂಚನ್ನು ಕಾಯೋಕ್ಕಿಟ್ಟು ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಒಂದು ಸ್ಪೂನ್ ಅಷ್ಟು ಆಯಿಲ್ ಹಾಕಿ ಅದನ್ನು ಕಾಯ್ಸೋಕೆ ಬಿಡಬೇಕು ಹೆಂಚನ್ನ. ಅದಾದಮೇಲೆ ಇಲ್ಲಿ ಇದು ಹೂರಣ ಹಾಕಿರುವಂತಹ ಹಸಿಟ್ಟಿಗೆ ತಟ್ತಾ ಹೋಗಿ ಅದನ್ನು ಹೆಂಚ್ ಮೇಲೆ ನೀಟಾಗಿ ಹಾಕಿ ಸುಟ್ಟಿದ್ರೆ ನಮಗಿಲ್ಲಿ ನಮ್ಮ ಕಾಯಿ ಒಬ್ಬಟ್ಟು ರೆಡಿ ಆಗುತ್ತೆ. ಸೊ ನಿಮ್ಗೆ ಈ ಥರದೇ ಮುಂದಿನ ವೀಡಿಯೋಗಳು ಬೇಕಾದರೆ ನನ್ನ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಎಲ್ಲರಿಗೂ ಧನ್ಯವಾದಗಳು ಮತ್ತು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.